ರಷ್ಯಾ ದೇಶದ ಬೀದಿ ಬೀದಿಲಿ ಒಂದ್ ನಾಯಿ ಊಟ ಹುಡ್ಕೋಕೆ ಅಲ್ದಾಡ್ತಿತ್ತು. ಈ ನಾಯಿಗೆ ನಾಳೆ ಊಟ ಸಿಗುತ್ತೋ ಸಿಗಲ್ವೋ ಅಂತಾನೂ ಗೊತ್ತಿರ್ಲಿಲ್ಲ. ಈ ಬೀದಿ ನಾಯಿಗೆ ತಾನು ಜಗತ್ತಿನಲ್ಲೇ ಆಕಾಶಕ್ಕೆ ಹಾರೋ ಮೊದಲೇ ಪ್ರಾಣಿ ಆಗ್ತೀನಿ ಅಂತ ಅನ್ಕೊಂಡೇ ಇರಲ್ಲ. ಈ ನಾಯಿ ಹೆಸರೇ ಲೈಕಾ. ಸೈಂಟಿಸ್ಟ್ಗಳು ಅವರು ಸ್ಪೇಸ್ ಕಳ್ಸೋ ಸ್ಯಾಟಲೈಟ್ ಒಳಗೆ ಇಡೋಕೆ ಒಂದು ಪ್ರಾಣಿ ಹುಡುಕ್ತಿರ್ತಾರೆ. ಅವಾಗ್ಲೇ ಸಿಗೋದು ಬೀದಿ ನಾಯಿ ಆಗಿದ್ದ ಲೈಕಾ. ಆದ್ರೆ ಪಾಪ ಲೈಕಾ ಗೊತ್ತೇ ಇರಲ್ಲ ಇದೊಂದು ಸೂಸೈಡ್ ಮಿಷನ್ ಆಗಿರುತ್ತೆ. ಅಂದ್ರೆ ಲೈಕಾ ವಾಪಸ್ ಭೂಮಿಗೆ ಬರೋಕೆ ಸಾಧ್ಯನೇ ಇರ್ಲಿಲ್ಲ. ರಾಕೆಟ್ ಆಕಾಶಕ್ಕೆ ಹಾರಿದ ಸ್ವಲ್ಪ ಗಂಟೆಗಳಲ್ಲೇ ಲೈಕಾಗೆ ಆ ರಾಕೆಟ್ ಒಳಗಿದ್ದ ಟೆಂಪರೇಚರ್ ತಡ್ಕೊಳಕ್ ಆಗ್ಲಿಲ್ಲ. ಅವಳು ಆಕಾಶದಲ್ಲಿ ತನ್ನ ಕೊನೆಯ ಉಸಿರಾಡ್ತಾಳೆ. ಆಗ ಅಮೆರಿಕ ಮತ್ತೆ ರಷ್ಯಾ, ಅಂದ್ರೆ ಅವಾಗಿನ USSR, ಈ ಎರಡು ದೇಶಗಳ ಮಧ್ಯೆ ಕೋಲ್ಡ್ ವಾರ್ ನಡೀತಿರುತ್ತೆ. ಈ ಕೋಲ್ಡ್ ವಾರ್ ಅಂದ್ರೆ ಗನ್ಗಳಿಂದ ಅಥವಾ ಬಾಂಬ್ಗಳಿಂದ ನೇರವಾಗಿ ನಡೆಯೋ ಯುದ್ಧ ಅಲ್ಲ. ನಮ್ಮ ದೇಶದ ಮಿಲಿಟರಿ ನಿಮ್ ದೇಶಕ್ಕಿಂತ ದೊಡ್ಡದು, ನಮ್ ದೇಶದ ಸ್ಪೇಸ್ ಟೆಕ್ನಾಲಜಿ ನಿಮ್ ದೇಶಕ್ಕಿಂತ ಮೇಲಿದೆ, ನಮ್ ದೇಶದ ಎಕಾನಮಿ ನಿಮ್ ದೇಶಕ್ಕಿಂತ ಚೆನ್ನಾಗಿದೆ, ಅಥವಾ ಸ್ಪೋರ್ಟ್ಸ್ ಮತ್ತೆ ಕಲ್ಚರಲ್ಲಿ ನಾವು ಮೇಲಿದ್ದೀವಿ ಅಂತ ತೋರ್ಸ್ಕೊಳ್ಳೋದು. ಈ ರೇಸಿನ ಮಧ್ಯೆನೇ ರಷ್ಯಾದವರು 957 ಅಕ್ಟೋಬರ್ ನಲ್ಲಿ ಇಡೀ ಜಗತ್ತಿಗೆ ಮೊದಲನೇ ಸ್ಯಾಟಲೈಟ್ ನ ಸ್ಪೇಸ್ ಕಳಿಸ್ತಾರೆ. ಇದರ ಹೆಸರು ಸ್ಪುಟ್ನಿಕ್ 1 ಅಂತ. ಇದನ್ನ ನೋಡಿದ್ರೆ ಅಮೆರಿಕದವ್ರಿಗೆ ಹೆದರಿಕೆ ಹೋಗುತ್ತೆ, ನಮ್ಗಿಂತ ಟೆಕ್ನಾಲಜಿಲಿ ಮೇಲ್ ಹೊರಟೋಗ್ತಿದ್ದಾರೆ ಅಂತ ಭಯ ಪಡ್ಕೋತಾರೆ. ಇದಾದ ಒಂದೇ ತಿಂಗಳಲ್ಲಿ ರಷ್ಯಾ ಸ್ಪುಟ್ನಿಕ್ 2 ಕೂಡ ಲಾಂಚ್ ಮಾಡೋಕೆ ಪ್ಲಾನ್ ಮಾಡ್ತಾರೆ. ಅವ್ರು ಕಳಿಸಿ ಸ್ಯಾಟಲೈಟ್ ಒಳಗೆ ಒಂದು ನಾಯಿ ನೀಡೋ ಐಡಿಯಾನ ಒಬ್ರು ರಷ್ಯನ್ ರಾಕೆಟ್ ಸೈಂಟಿಸ್ಟೇ ಕೊಡ್ತಾರೆ. ಸೊ ಹೀಗೆ ಸ್ಪೇಸ್ ಕಳ್ಸಕ್ಕೆ ಒಂದು ಬೀದಿ ನಾಯಿನ ಹುಡ್ಕೋಕೆ ಶುರು ಮಾಡ್ಕೊಳ್ತಾರೆ. ಅವಾಗ್ಲೇ ಇವ್ರಿಗೆ ಸಿಗೋದು ಲೈಕಾ. ಲೈಕಾ ಸಿಕ್ಕಿದಾಗ ಅವ್ರಿಗೆ ಬರೀ 3 ವರ್ಷ ಮತ್ತೆ 6 ಕೆಜಿ ತೂಕ ಇರ್ತಾಳೆ. ಸೈಂಟಿಸ್ಟ್ಗಳು ಯಾಕೆ ಲೈಕಾ ತರ ಬೀದಿ ನಾಯಿನೇ ಸೆಲೆಕ್ಟ್ ಮಾಡಿದ್ರು? ಯಾಕೆ ಇವರು ಟ್ರೈನ್ ಆಗಿರೋ ಅಥವಾ ಸಾಕಿರೋ ನಾಯಿನ ಯಾಕೆ ಸೆಲೆಕ್ಟ್ ಮಾಡ್ಲಿಲ್ಲ? ಈ ಬೀದಿ ನಾಯಿಗಳಿಗೆ ಹಸಿವು, ಚಳಿ, ಜ್ವರ ಅಥವಾ ಸೆಕೆನ ತಡ್ಕೊಂಡು ಅಭ್ಯಾಸ ಆಗಿರುತ್ತೆ ಅಂತ. ಒಬ್ಬ ಮನುಷ್ಯ ಸ್ಪೇಸ್ಗೆ ಹೋದಾಗ ಅವ್ನ ದೇಹದಲ್ಲಿ ಏನೇನ್ ರಿಯಾಕ್ಷನ್ ಆಗ್ಬೋದು ಅಂತ ನೋಡಕ್ಕೆ ಮೊದಲು ಒಂದು ಪ್ರಾಣಿನ ಕಳಿಸ್ ನೋಡ್ತಾರೆ. ಯಾಕೆ ಹೆಣ್ಣು ನಾಯಿನ ಸೆಲೆಕ್ಟ್ ಮಾಡಿದ್ರು ಅಂದ್ರೆ ಇದ್ರ ದೇಹ ಅನಾಟಮಿಕಲಿ ಕರೆಕ್ಟ್ ಆಗಿರುತ್ತೆ, ಮತ್ತೆ ಚಿಕ್ಕ ಜಾಗದಲ್ಲೂ ಇದು ಬೇಗ ಹೊಂದ್ಕೊಳ್ಳುತ್ತೆ. ಲೈಕನ ಸ್ಪೇಸ್ ಕಳ್ಸೋ ನ್ಯೂಸ್ ನ ಅನೌನ್ಸ್ ಮಾಡಿದ್ಮೇಲೆ ಲೈಕಾ ಒಂಥರ ಸೆಲೆಬ್ರಿಟಿನೇ ಹೋಗಿರ್ತಾರೆ. ಹೀಗೆ ಒಂದು ರೇಡಿಯೋ ಶೋಗೆ ಅವಳನ್ನ ಕರ್ಕೊಂಡು ಹೋಗಿರ್ತಾರೆ. ಅಲ್ಲಿಗೆ ಅವಳು ಬೊಗಳ್ಕೊಂಡು ಹೋಗ್ತಾಳೆ. ಅದಕ್ಕೆ ಇವಳಿಗೆ ಲೈಕಾ ಅಂತ ಹೆಸರಿಡ್ತಾರೆ. ಲೈಕಾ ಅಂದ್ರೆ ರಷ್ಯಾದಲ್ಲಿ ಬೊಗಳೋದು ಅಂತ ಅರ್ಥ. ಲೈಕಾನ ಸೇರಿಸಿ ಒಟ್ಟು 3 ನಾಯಿನ ಈ ಮಿಷನ್ಗೆ ಸೆಲೆಕ್ಟ್ ಮಾಡ್ಕೊಂಡಿರ್ತಾರೆ. ಮುಂದೆ ಸ್ಪೇಸ್ ಕಳ್ಸೋಕೆ ಈ 3 ನಾಯಿಗಳಿಗೆ ಟ್ರೈನಿಂಗ್ ಕೊಡೋಕ್ ಶುರು ಮಾಡ್ಕೊಳ್ತಾರೆ. ಸ್ಯಾಟಲೈಟ್ ಒಳಗೆ ತುಂಬಾ ಜಾಗ ಇರಲ್ಲ, ಅದಕ್ಕೆ ಈ ನಾಯಿಗಳನ್ನು ಚಿಕ್ಕ ಜಾಗದಲ್ಲಿ ಇರೋದ್ ಕಲ್ತ್ಕೊಳ್ಳಿ ಅಂತ ಇವುಗಳನ್ನ 20 ದಿನ ಗಂಟೆ ಚಿಕ್ಕ ಕೇಜ್ಗಳಲ್ಲೇ ಇಟ್ಟಿರ್ತಾರೆ. ಸ್ಪುಟ್ನಿಕ್ 2 ರಾಕೆಟ್ ಏನಾಗಿರುತ್ತೆ ಅಂದ್ರೆ ಇದು ತುಂಬಾ ಆತರದಲ್ಲಿ ಮಾಡಿರೋ ರಾಕೆಟ್ ಆಗಿರುತ್ತೆ. ಇದನ್ನ ಬರೀ 4 ವಾರದಲ್ಲಿ ರಫ್ ಆಗಿ ಚಿತ್ರಗಳನ್ನ ಬರ್ದಿ ಮಾಡಿರ್ತಾರೆ. ಇದ್ರೊಳಗಡೆ ಎಷ್ಟ್ ಚಿಕ್ಕದಾಗಿರುತ್ತೆ ಅಂದ್ರೆ ಲೈಕಾಗೆ ಬರೀ ಕುತ್ಕೊಳ್ಳೋಕೆ ಅಥವಾ ಮಲ್ಕೊಳಕ್ ಮಾತ್ರ ಜಾಗ ಇರುತ್ತೆ. ಲೈಕಾಗೆ ಹಿಂದಕ್ಕೆ ತಿರ್ಗೋಕ್ ಕೂಡ ಆ ಕ್ಯಾಬಿನ್ ಅಲ್ಲಿ ಜಾಗ ಇರೋದು. ಆದ್ರೆ ಈ ಮಿಷಿನ್ ಒಂದು ಸೂಸೈಡ್ ಮಿಷನ್ ಆಗಿರುತ್ತೆ. ಯಾಕಂದ್ರೆ ರಾಕೆಟ್ ನ ಸೇಫ್ ಆಗಿ ಭೂಮಿಗೆ ವಾಪಸ್ ಕರ್ಕೊಬರೋಷ್ಟು ಟೆಕ್ನಾಲಜಿ ಅವಾಗಿನ್ನೂ ಮಾಡಿರ್ಲಿಲ್ಲ. ಈ ಸ್ಪೇಸ್ ಶಿಪ್ ಅಲ್ಲಿ ಹತ್ತತ್ರ ಎಲ್ಲ ಇರುತ್ತೆ. ಲೈಕಾಗೆ ಉಸಿರಾಡೋಕೆ ಆಕ್ಸಿಜನ್ ಜನರೇಟರ್ ಮತ್ತೆ 7 ದಿನಕ್ಕಾಗುವಷ್ಟು ಜೆಲ್ ಫಾರ್ಮ್ ಅಲ್ಲಿ ಊಟ ಇರುತ್ತೆ. ಮತ್ತೆ ಲೈಕಾಳ ವೇಸ್ಟ್ ಕೂಡ ಕಲೆಕ್ಟ್ ಮಾಡಕ್ಕೆ ಒಂದು ವೇಸ್ಟ್ ಬ್ಯಾಗ್ ಇರುತ್ತೆ. ಹತ್ತತ್ರ ಒಂದ್ ವಾರ ಇರೋಕೆ ಬೇಕಾದ ಎಲ್ಲಾ ಸಪೋರ್ಟ್ ಕೂಡ ಕೊಟ್ಟಿರ್ತಾರೆ. ರಾಕೆಟ್ ಲಾಂಚ್ ಮಾಡೋಕೆ ಇನ್ 10 ದಿನ ಮಾತ್ರ ಉಳಿದಿರುತ್ತೆ. ರಷ್ಯಾದ ಒಬ್ರು ಸೀನಿಯರ್ ಸೈಂಟಿಸ್ಟ್ ಸ್ಪೇಸ್ ಕಳ್ಸೋಕೆ ಆ 3 ನಾಯಿಲಿ ಲೈಕಾನ ಸೆಲೆಕ್ಟ್ ಮಾಡ್ತಾರೆ.
ಅವರು ಅದ್ರ ಕೊನೆ ಟೈಮಲ್ಲಾದ್ರೂ ಅದು ಆಟ ಆಡ್ಕೊಂಡು ಖುಷಿಯಾಗಿರ್ಲಿ ಅಂತ ಅವ್ರ ಮನೆಗೆ ಅವ್ರ ಮಕ್ಳುಗಳ ಜೊತೆ ಆಟ ಆಡಕ್ ಕರ್ಕೊಂಡು ಹೋಗ್ತಾರೆ. ಇವರು ಅವ್ರ ಬುಕ್ಕಲ್ಲಿ ಬರೀತಾರೆ, ಲೈಕಾ ತುಂಬಾ ಸೈಲೆಂಟ್ ಆಗಿ ಮತ್ತೆ ಆಕರ್ಷಕವಾಗಿರ್ತಾಳೆ. ಅವಳು ಬದುಕೋಕೆ ತುಂಬಾ ಕಡಿಮೆ ಸಮಯ ಉಳಿದಿತ್ತು. ನಾನು ಅವಳಿಗೆ ಏನಾದ್ರು ಒಳ್ಳೇದ್ ಮಾಡ್ಬೇಕು ಅಂತ ಅನ್ಕೋತಿದ್ದೆ. ಆ ಮೂರು ನಾಯಿಲಿ ಲೈಕಾನ ಬ್ಯಾಕಪ್ಗೆ ಆಲ್ಬಿನ ಆಗಿರ್ತಾಳೆ. ಆದ್ರೆ ರಷ್ಯಾದ ಇಂಜಿನಿಯರ್ ಅವಳನ್ನ ಸೆಲೆಕ್ಟ್ ಮಾಡಿರಲ್ಲ, ಯಾಕಂದ್ರೆ ಇತ್ತೀಚೆಗೆ ತಾನೇ ಆಲ್ಬಿನ ಮರಿಗಳನ್ನ ಹಾಕಿರ್ತಾಳೆ. ನವೆಂಬರ್ 3 ರಾಕೆಟ್ನ ಲಾಂಚ್ ಮಾಡೋ ದಿನ ಬರುತ್ತೆ. ಕಳ್ಸೋಕ್ಕೂ ಮುಂಚೆ ಡಾಕ್ಟರ್ಗಳು ಲೈಕಾಗೆ ಸುಮಾರು ಆಪರೇಷನ್ ಮಾಡಿ ಅವ್ರಿಗೆ ಸುಮಾರು ಮಷಿನ್ಗಳನ್ನ ಫಿಟ್ ಮಾಡಿರ್ತಾರೆ. ಅವಳ ದೇಹ ಎಷ್ಟು ಬಿಸಿ ಆಗಿದೆ, ಅವಳ ಎದೆ ಬಡಿತ ಮತ್ತೆ ಅವಳ BP ಹಾಗೂ ಉಸಿರಾಡೋದನ್ನ ಭೂಮಿಯಿಂದನೇ ಕಣ್ಣಿಟ್ಕೊಳ್ಳೋಕೆ ಈ ಮಿಷಿನ್ಗಳನ್ನ ಫಿಟ್ ಮಾಡಿರ್ತಾರೆ. ಲಾಂಚ್ ಆಗೋ 3 ದಿವಸಕ್ಕೆ ಮುಂಚೆ ಅಂದ್ರೆ ಅಕ್ಟೋಬರ್ 31ಕ್ಕೆ ಲೈಕಾನ ಸ್ಯಾಟಲೈಟ್ ನ ಕ್ಯಾಪ್ಸೂಲ್ ಒಳಗೆ ಇಡ್ತಾರೆ. ಆ ಕ್ಯಾಪ್ಸೂಲ್ ಒಳಗೆ ಲೈಕಾನ ಇಟ್ಟು ಟೆಕ್ನಿಷಿಯನ್ ಹೇಳ್ತಾರೆ, ಅದನ್ನ ಮುಚ್ಚೋಕ್ಕೂ ಮುಂಚೆ ಅವಳ ಮೂಗ್ ಮೇಲೆ ಒಂದ್ ಮುತ್ತು ಕೊಟ್ಟೆ, ಮುತ್ತು ಕೊಟ್ಟು ಅವಳಿಗೆ ಹ್ಯಾಪಿ ಜರ್ನಿ ಅಂತ ವಿಶ್ ಮಾಡ್ದೆ ಅಂತ ಹೇಳ್ತಾರೆ. ಕೊನೆಗೂ ಆ ದಿವಸ ಬಂತು, ಲೈಕಾ ಆಕಾಶಕ್ಕೆ ಹಾರೋ ದಿನ. ನವೆಂಬರ್ 3 ಬೆಳಗಿನ ಜಾವ 5:30 ಸ್ಪುಟ್ನಿಕ್ 2 ರಾಕೆಟ್ ಲಾಂಚ್ ಆಗುತ್ತೆ. ಲಾಂಚ್ ಆದಾಗ ರಾಕೆಟ್ ನಿಂದ ಬಂದ ಜೋರು ಶಬ್ದದಿಂದ ಲೈಕಾಳ ಎದೆ ಬಡಿತ ತುಂಬಾ ಮೇಲೆ ಹೊರಟೋಗುತ್ತೆ. ಎದೆ ಬಡಿತ ನಾರ್ಮಲ್ಗಿಂತ ಹತ್ತತ್ರ 3ರಷ್ಟು ಜಾಸ್ತಿ ಆಗೋಯ್ತು. ಆದ್ರೂ ಲೈಕಾ ಇದನ್ನೆಲ್ಲ ತರ್ಕೊಂಡ್ಲು. ಮುಂದಿನ ಸ್ವಲ್ಪ ಗಂಟೆಯಲ್ಲಿ ಲೈಕಾ ಸ್ಪೇಸ್ ತಲುಪಿದ್ಲು. ಇಡೀ ಜಗತ್ತಲ್ಲೇ ಸ್ಪೇಸ್ ಹೋದ ಮೊದಲನೇ ಪ್ರಾಣಿ ಆಗ್ತಾಳೆ ಲೈಕಾ. ರಷ್ಯಾ ದೇಶದ ಚಿಕ್ಕ ಚಿಕ್ಕ ಬೀದಿಗಳಿಂದ ಬಾಹ್ಯಾಕಾಶಕ್ಕೆ ಹೋಗ್ತಾಳೆ ಅಂತ ಲೈಕಾನು ಕೂಡ ಅನ್ಕೊಂಡಿರಲಿಲ್ಲ ಅನ್ಸುತ್ತೆ. ಆದ್ರೆ ಲೈಕಾಳ ಸಾವು ಇನ್ನು ಸ್ವಲ್ಪ ಗಂಟೆಗಳಲ್ಲೇ ಅವಳ ಹತ್ರ ಬರ್ತಿರುತ್ತೆ. ಅದು ವಿಷಯ ಏನಂದ್ರೆ, ಒಂದು ರಾಕೆಟ್ ನ 2-3 ಬ್ಲಾಕ್ ಗಳಾಗಿ ಬೇರೆ ಬೇರೆ ಮಾಡಿರ್ತಾರೆ. ಆಕಾಶಕ್ಕೆ ಹಾರ್ತಾ ಹಾರ್ತಾ ಈ ಬ್ಲಾಕ್ಗಳು ಅದ್ರ ಕೆಲಸ ಆದ್ಮೇಲೆ ವಾಪಸ್ ಭೂಮಿಗೆ ಬೀಳೋಕ್ ಶುರು ಮಾಡ್ಕೊಳ್ಳುತ್ತೆ. ಈ ತರನೇ ಸ್ಪುಟ್ನಿಕ್ 2 ರಾಕೆಟ್ ಅಲ್ಲೂ ಆಗ್ಬೇಕಿತ್ತು. ಆದ್ರೆ ಸ್ಪುಟ್ನಿಕ್ 2 ನ ಬ್ಲಾಕ್ ಕೆ ಕೋರ್ ಬೇರೆ ಆಗ್ಲಿಲ್ಲ. ಇದರಿಂದ ಥರ್ಮಲ್ ಕಂಟ್ರೋಲ್ ಸಿಸ್ಟಮ್ ವರ್ಕ್ ಆಗೋದೇ ನಿಂತೋಯ್ತು. ಥರ್ಮಲ್ ಕಂಟ್ರೋಲ್ ಸಿಸ್ಟಮ್ ಅಂದ್ರೆ ಇದೇ ರಾಕೆಟ್ ನ ತಂಪಾಗಿರೋಕೆ ಸಹಾಯ ಮಾಡ್ತಿದ್ವಿ. ಇದರಿಂದ ರಾಕೆಟ್ ಒಳಗಿನ ಕಾವು ಜಾಸ್ತಿ ಆಯ್ತು. ಲೈಕಾ ಇದ್ದ ಕ್ಯಾಬಿನ್ ನ ಟೆಂಪರೇಚರ್ 40 ಸೆಲ್ಸಿಯಸ್ ಡಿಗ್ರಿಗಿಂತನೂ ಜಾಸ್ತಿ ಆಗಕ್ ಶುರು ಆಗುತ್ತೆ. ಲಾಂಚ್ ಆದ 5ರಿಂದ 7 ಗಂಟೆಲೆ ಲೈಕಾ ಉಸಿರಾಡೋದನ್ನ ನಿಲ್ಸ್ಬಿಡ್ತಾಳೆ. ಈ ವಿಷಯ ಸೈಂಟಿಸ್ಟ್ಗಳಿಗೆ ಲೈಕಾ ಮೇಲೆ ಫಿಟ್ ಮಾಡಿದ್ದ ಆ ಮಿಷಿನ್ಗಳಿಂದ ಗೊತ್ತಾಗುತ್ತೆ. ಲೈಕಾ ಡೆಡ್ ಬಾಡಿಯ ಸುಮಾರು 5 ತಿಂಗಳ ತನಕನೂ ಆ ಸ್ಯಾಟಲೈಟ್ ಒಳಗೆ ಉಳ್ಕೊಂಡ್ಬಿಟ್ಟಿರುತ್ತೆ. ಆ ಸ್ಯಾಟಲೈಟ್ 5 ತಿಂಗಳ ತನಕನೂ ಆ ಭೂಮಿ ಸುತ್ತ ಸುತ್ತಿ ಕೊನೆಗೆ ಭೂಮಿಗೆ ಬಂದ್ ಬೀಳುತ್ತೆ. ಲೈಕಾದ ಈ ತ್ಯಾಗ ಸ್ಪೇಸ್ ಎಕ್ಸ್ಪ್ಲೋರೇಷನ್ಗೆ ಒಂದು ಮೆಟ್ಲಾಯ್ತು. ಯಾಕಂದ್ರೆ ಇದಾದ 4 ವರ್ಷದಲ್ಲಿ ಒಬ್ಬ ಮನುಷ್ಯ ಜಗತ್ತಿನಲ್ಲೇ ಮೊದಲನೇ ಬಾರಿ ಸ್ಪೇಸ್ಗೆ ಹೋಗ್ತಾರೆ. ಅವರೇ ಯೂರಿ ಗೆಗಾರಿನ್. ಇವರು ಕೂಡ ರಷ್ಯಾದವರೇ. ಮುಂದೆ ಲೈಕಾಗೆ ಗೌರವ ಕೊಡಕ್ಕೆ ರಷ್ಯಾದ ಸುಮಾರು ಕಡೆ ಅವಳದು ಮೂರ್ತಿಗಳನ್ನ ಮಾಡ್ತಾರೆ.